ನಮಸ್ಕಾರ ಎಲ್ರಿಗೂ. ನಾಮಪದ ಇದು ಗ್ರಾಮರಲ್ಲಿ ಒಂದು ಅಧ್ಯಾಯವಾಗುತ್ತೆ. ನಾಮಪದ ಅಂತೇಳಿ ಅಂದ್ರೆ ಕನ್ನಡದೊಳಗೆ ನಾಮಪದ, ಇಂಗ್ಲೀಷಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್. ನಾಮಪದ ಅಂದ್ರೆ ಏನಂದ್ರೆ, ನಾಮಪದ ಎಂದರೆ ಹೆಸರನ್ನು ಹೇಳುವ ಪದ. ಅಂದ್ರೆ ನಾವು ಹೆಸರಿಟ್ಟು ಯಾವುದನ್ನು ಕರಿತೀವಿ ಅದು ನಾಮಪದ. ವ್ಯಕ್ತಿಗಳಿಗೂ ಹೆಸರಿರುತ್ತೆ. ಹಾಗಾಗಿ ವ್ಯಕ್ತಿ ನೇಮ್ ಕೊಟ್ಟರು ಅಂದ್ರೆ ನಾವೇನು ಕಂಡುಹಿಡಿಬೇಕು, ಅದು ನಾಮಪದ ಅಂತೇಳಿ ಕಂಡುಹಿಡಿಬೇಕಾಗತ್ತೆ. ಇನ್ನು ವಸ್ತು, ಯಾವುದೇ ಒಂದು ವಸ್ತುವಿಗೂ ಹೆಸರನ್ನು ಸೂಚಿಸ್ತಿರ್ತೈತಿ. ಹಾಗಾಗಿ ಆ ವಸ್ತುಗಳ ಹೆಸರು ಅದು ನಾಮಪದ. ಇನ್ನು ಪ್ರಾಣಿಗಳಿಗೂ ಹೆಸರ ಇರುತ್ತೆ. ಹಂಗಾಗಿ ಪ್ರಾಣಿಗಳಿಗೂ ಏನಂತೀವಿ, ನಾಮಪದಕ್ಕೆ ಸೇರುತ್ತೆ. ಇನ್ನು ಸ್ಥಳಗಳು, ಊರುಗಳ ಹೆಸರು, ರಾಜ್ಯಗಳು, ರಾಜಧಾನಿಗಳು, ಇವು ಎಲ್ಲ ಏನಂದ್ರೆ ನಾಮಪದಕ್ಕೆ ಸೇರುತ್ತೆ. ವ್ಯಕ್ತಿ, ವಸ್ತು, ಪ್ರಾಣಿ, ಸ್ಥಳಗಳ ಹೆಸರುಗಳನ್ನು ಸೂಚಿಸುವ ಪದವೇ ನಾಮಪದ. ಈಗ ಉದಾಹರಣೆಗೆ ನೋಡ್ರಿ, ವ್ಯಕ್ತಿ ಅಂದ್ರೆ ಯಾರೆಲ್ಲ ಹೆಸರಿಟ್ಟಿರ್ತಾರ, ಒಂದು ವ್ಯಕ್ತಿಗೆ ಏನು ಹೆಸರು ಇರುತ್ತ ಅದು ಏನಂದ್ರ ನಾಮಪದ. ಎಕ್ಸಾಂಪಲ್ ಗಜಾನನ, ವಿನೋದ್, ಅರ್ಚನಾ, ಭಾಗ್ಯಶ್ರೀ, ನಯನ. ಇದೇ ರೀತಿ ಇನ್ನು ಹಲವಾರು ಹೆಸರುಗಳನ್ನು ನಾವು ನಾಮಪದದಲ್ಲಿ ಉದಾಹರಣೆಯಾಗಿ ನೋಡ್ಬೋದು. ಇನ್ನು ನೆಕ್ಸ್ಟು ವಸ್ತುಗಳ ಹೆಸರು, ಹೊಲ, ಪುಸ್ತಕ, ಬಕೆಟು, ಪೆನ್ನು, ಕುರ್ಚಿ, ಫ್ರಿಜ್ಜು, TV, ಇವು ಎಲ್ಲ ಯಾವಂದ್ರೆ ವಸ್ತುಗಳಿಗೆ ಉದಾಹರಣೆಯಾಗಿ ಹೇಳ್ತೀವಿ. ಇನ್ನು ನೆಕ್ಸ್ಟು ಪ್ರಾಣಿಗಳ ನೋಡ್ಬೇಕಾದ್ರೆ ಪ್ರಾಣಿಗಳಲ್ಲಿ ಏನಂದ್ರೆ ನಾಯಿ, ಬೆಕ್ಕು, ಆನೆ, ಕುದುರೆ, ಈ ರೀತಿ ಏನು ಪ್ರಾಣಿಗಳನ್ನು ಹೆಸರುಗಳನ್ನು ನೋಡ್ತೀವಿ, ಅದು ಯಾವುದು ಅಂದ್ರೆ ನಾಮಪದಕ್ಕೆ ಉದಾಹರಣೆಯನ್ನು. ಸ್ಥಳಗಳು ಅಂದಾಗ ಯಾವ್ಯಾವುದು ಊರುಗಳಿಗೆ ಹೆಸರುಗಳಿರ್ತವ ಅದು ಎಲ್ಲ ಸ್ಥಳಗಳಿಗೆ ಉದಾಹರಣೆ ಬೆಳಗಾವಿ, ಬೆಂಗಳೂರು, ಭಾರತ್, ದೆಹಲಿ. ಅಂದ್ರೆ ನಾವು ನಾಮಪದ ಅಂದ್ರೆ ಏನಂತ ತಿಳ್ಕೊಬೇಕು, ಒಂದು ವಸ್ತು, ವ್ಯಕ್ತಿ, ಸ್ಥಳ, ಪ್ರಾಣಿಗಳಿಗೆ ನಾವು ಏನಂತ ಕರಿತೀವಿ, ನಾಮಪದ ಅಂತ ಕರಿತೀವಿ. ಡೆಫಿನೆಟ್ ಆಗಿ ಇರುವಂಥ ವಸ್ತು ಆಯಿತು, ಹೆಸರು ಆಯಿತು, ಪ್ರಾಣಿ ಆಯಿತು, ಸ್ಥಳಗಳಿಗೆ ನಾವು ನಾಮಪದ ಅಂತ ಕರಿತೀವಿ. ಕನ್ನಡದೊಳಗೆ ನಾಮಪದ, ಇಂಗ್ಲೀಷಲ್ಲಿ ಸೇಮ್ ನೌನು.
ಇನ್ನು ಎರಡನೇದು ಯಾವುದಂದ್ರೆ ಗುಣವಾಚಕಗಳು ಅಂದ್ರೆ ಗುಣ ವಿಶೇಷಣ. ವಸ್ತು ಮತ್ತು ವ್ಯಕ್ತಿಗಳ ಗುಣ ವಿಶೇಷಗಳನ್ನು ತಿಳಿಸುವ ನಾಮಪದಗಳೇ ಗುಣವಾಚಕಗಳು. ಅಂದ್ರೆ ಎಕ್ಸಾಂಪಲ್ ಹೆಂಗಂದ್ರೆ, ಇವಾಗ ಆಲ್ರೆಡಿ ಒಂದು ವ್ಯಕ್ತಿಗೆ ಒಂದು ಹೆಸರು ಇರುತ್ತೆ, ಅದಕ್ಕೆ ಹೆಸರಿಗೆ ತಕ್ಕ ನಾವು ಒಂದು ಅಡ್ಡ ಹೆಸರನ್ನ ಕರಿತಿರ್ತೀವಿ. ಅದೇ ಏನಂದ್ರೆ ಗುಣವಾಚಕ ಅಂತ ಅರ್ಥ, ಗುಣ ವಿಶೇಷಣ. ಯಾವ ರೀತಿ ಅಂದ್ರೆ, ಈಗ ರಮ್ಯಾ ಜಾಣ ಹುಡುಗಿ. ಇದ್ರಾಗ ರಮ್ಯಾ ಅನ್ನೋದು ಬಂದು ನಾಮಪದ ಆಯಿತು. ಅವಳು ವಿಶೇಷಣ ಏನು ಅಂದ್ರೆ ಜಾಣ ಅನ್ನೋದೇನು ಅಂದ್ರೆ ಗುಣ ವಿಶೇಷಣ. ಇನ್ನು ಗುಲಾಬಿ ಹೂವು ಕೆಂಪಾಗಿದೆ ಅಂತ ಒಂದು ಎಕ್ಸಾಂಪಲ್ ತೊಗೊಂಡ್ವಿ ಅಂದ್ರೆ, ಗುಲಾಬಿ ಅನ್ನೋದದು ಒಂದು ನಾಮಪದ, ಅದಕ್ಕೆ ವಿಶೇಷಣ ಏನು ಕೊಟ್ಟಿವಿ ನಾವು? ಕೆಂಪು ಅನ್ನ ಕೊಟ್ಟಿರೋದು, ಅದು ಗುಣ ವಿಶೇಷಣ. ಈ ರೀತಿ ಇನ್ನೊಂದಿಷ್ಟು ಗುಣವಾಚಕಕ್ಕೆ ಇನ್ನು ಸ್ವಲ್ಪ ಉದಾಹರಣೆಗಳಂದ್ರೆ, ಕಲಾಂ ಅವರು ಶ್ರೇಷ್ಠ ವಿಜ್ಞಾನಿಯಾಗಿದ್ದರು. ಕಲಾಂ ಅವರು ಎಂಥ ವಿಜ್ಞಾನಿಯಾಗಿದ್ದರು? ಶ್ರೇಷ್ಠ ವಿಜ್ಞಾನಿ. ಶ್ರೇಷ್ಠ ಅನ್ನೋದು ಅವರ ಗುಣ ವಿಶೇಷಣ. ಇನ್ನು ನೆಕ್ಸ್ಟ್, ಚಿರತೆಯು ವೇಗವಾಗಿ ಓಡುತ್ತದೆ. ಚಿರತೆ ಹೆಂಗೆ ಓಡುತ್ತಾ ಅನ್ನೋದು ತೋರಿಸ್ಕೊಡೋದು ಚಿರತೆಯ ಗುಣ ವಿಶೇಷಣ. ಹಾಗಾಗಿ ವೇಗವಾಗಿ ಓಡುತ್ತದೆ. ಇನ್ನು ಶುದ್ಧವಾದ ನೀರು ಕುಡಿಯಬೇಕು. ಎಂಥ ನೀರು ಕುಡಿಯಬೇಕು? ಶುದ್ಧ. ಶುದ್ಧ ಅನ್ನೋದೇನಂದ್ರೆ ಅದರ ನೀರಿನ ಗುಣ ವಿಶೇಷಣ. ಇನ್ನು ನಮ್ಮ ಮನೆಯಲ್ಲಿ ಚಿಕ್ಕ ಮಗುವಿದೆ. ನಮ್ಮ ಮನೆಯಲ್ಲಿ ಎಂಥ ಮಗು ಐತಿ? ಚಿಕ್ಕ ಮಗು. ಚಿಕ್ಕ ಅನ್ನೋದು ಮಗುವಿನ ಗುಣ ವಿಶೇಷಣ. ಇನ್ನು ಕಾಂಚನ ಸುಂದರ ಹುಡುಗಿ. ಕಾಂಚನ ಅನ್ನೋಳು ಯಾರು? ಒಬ್ಬಳು ಸುಂದರವಾದ ಹುಡುಗಿ. ಸುಂದರ ಅನ್ನೋದು ಏನು ತೋರಿಸ್ತೈತಿ ಅಂದ್ರೆ ಗುಣ ವಿಶೇಷಣ ಅಂತ ತೋರಿಸ್ತೈತಿ. ಅದಕ್ಕೆ ಏನು ಅಂದ್ರೆ ಗುಣ ವಿಶೇಷಣ ಅಂದ್ರೆ ಏನಂದ್ರೆ, ಇವಾಗ ಒಂದು ವ್ಯಕ್ತಿಗೆ, ಆ ಒಂದು ವಸ್ತುವಿಗಾಯಿತು, ಒಂದು ಸ್ಥಳಕ್ಕಾಯಿತು, ನಾವೇನು ಹೇಳ್ತೀವಿ ಅದರದರ. ರಮ್ಯಾ ಹಚ್ಚ ಹಸಿರಾದ ಲಂಗವನ್ನು ತೊಟ್ಟಿದ್ದಾಳೆ. ಇಲ್ಲಿ ಹಚ್ಚ ಹಸಿರು, ಹಸಿರು ಅಂತ ಏನು ತೋರಿಸ್ತೈತಿ? ಅವಳು ಎಂಥ ಲಂಗ ಹಾಕೊಂಡಾಳ? ಹಸಿರು ಲಂಗ ಅಂತ ಏನು ಬರುತ್ತಾ ಅದು ಅವಳ ಲಂಗದ ವಿಶೇಷಣ. ಇನ್ನು ಟೈಟಾನಿಕ್ ಹಡಗು ಬಹಳ ದೊಡ್ಡದು. ಎಂಥದದು? ಟೈಟಾನಿಕ್ ಹಡಗು ಹೆಂಗೈತಿ ಅಂದಾಗ ದೊಡ್ಡದು ಅಂತ ಏನು ತೋರಿಸ್ತೀವಿ, ಅದಕ್ಕೆ ಬಹಳ ದೊಡ್ಡದು, ಅದು ವಿಶೇಷಣ.
ಇನ್ನು ಬಿಳಿಯ ಪಾರಿವಾಳ ಹಾರಾಡುತ್ತಿದೆ. ಇನ್ನು ಬರೇ ಪಾರಿವಾಳ ಹಾರಾಡುತ್ತಿದೆ ಅಂದ್ರೆ ಏನದು ಒಂದು ಸಾಮಾನ್ಯ ವಾಕ್ಯ ಆಕ್ಕಿತ್ತು. ಅದಕ್ಕೆ ಬಿಳಿಯ ಅಂತೇನು ಹೇಳ್ತಾ ಇದ್ದೀವಿ, ಅದಕ್ಕೆ ಅದು ಬಿಳಿಯ ಅನ್ನೋದು ಒಂದು ವಿಶೇಷಣ. ಇನ್ನು ಹಿತೇಶ್ ಜಾಣ ಹುಡುಗ. ಹಿತೇಶ್ ಅನ್ನೋ ಹುಡುಗ ಹೆಂಗದನ? ಜಾಣ ಅದಾನ. ಅದಕ್ಕೆ ವಿಶೇಷಣ ಯಾವುದು? ಜಾಣ. ರಸ್ತೆಯಲ್ಲಿ ಸಣ್ಣ ಮಕ್ಕಳು ಆಟವಾಡಬಾರದು. ಇದರಲ್ಲಿ ಯಾವ ಮಕ್ಕಳು? ಸಣ್ಣ ಮಕ್ಕಳು, ಇದು ವಿಶೇಷಣ. ಇನ್ನು ಇನ್ನೊಂದು ನೋಡ್ರಿ, ನಾನೊಂದು 5 ಎಕ್ಸಾಂಪಲ್ ಕೊಡ್ತೀನಿ. ಇದಕ್ಕೆ ಸರಿಯಾದ ಉತ್ತರ ಇದರಲ್ಲಿ ಯಾವುದು ವಿಶೇಷಣ ಅನ್ನೋದು ನೀವು ಕಂಡು ಹಿಡಿದು ಕಮೆಂಟ್ ಮಾಡಿರಿ. ಸೋನಿ ಗಿಡ್ಡ ಹುಡುಗಿ, ಇದ್ರಾಗ ಯಾವುದು ವಿಶೇಷಣ ಅನ್ನೋದು ನನಗೆ ಕಮೆಂಟ್ ಮೂಲಕ ಆನ್ಸರ್ ಮಾಡಿರಿ. ಗುಮ್ಮಟ ಮೂರ್ತಿ ಎತ್ತರವಾಗಿದೆ. ನೈಲ್ ನದಿಯು ಉದ್ದವಾಗಿದೆ. ಆಮೆಯು ನಿಧಾನವಾಗಿ ನಡೆಯುತ್ತದೆ. ಕುಸುಮ ಒಳ್ಳೆಯ ಹುಡುಗಿ. ಯಮುನಾ ಕೆಂಪು ಬಟ್ಟೆಯನ್ನು ತಂದಳು. ನನಗೆ ಹಳೆಯ ಅಕ್ಕಿ ಬೇಕು. ರಾಘುವಿನ ಹತ್ತಿರ ದೊಡ್ಡ ವಿಮಾನವಿದೆ. ಇದು ನಿಮಗೆ ವಿಶೇಷಣ ಅರ್ಥ ಆಗೈತಿ ಇಲ್ಲ ಅಂತ ಹೇಳಿ ನನಗೆ ಗೊತ್ತಾಗಬೇಕು ಅಂದ್ರೆ ಈಗ ನಾನೇನು ನಿಮಗೆ 5 ವಾಕ್ಯಗಳನ್ನು ಕೊಟ್ಟೀನಿ, ಆ ವಾಕ್ಯಗಳಿಗೆ ಸರಿಯಾದ ಉತ್ತರ ಬರೆದು ಕಳಿಸ್ರಿ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you.